ಹೆಲೋ ಸ್ನೇಹಿತರೆ, ನಮ್ಮೆಲ್ಲರ ಮನಸ್ಸಿನಲ್ಲಿ ಒಂದೇ ಒಂದು ಪ್ರಶ್ನೆ ಯಾವಾಗಲೂ ಬರುತ್ತದೆ. ನಾವು ಭೂಮಿಯನ್ನು ಬಿಟ್ಟು ಬೇರೆ ಗ್ರಹಗಳಲ್ಲಿ ಬದುಕೋಕೆ ಸಾಧ್ಯನಾ? ಸಿನಿಮಾಗಳಲ್ಲಿ ನಾವು ನೋಡ್ತೇವೆ, ಆಸ್ಟ್ರೋನಾಟ್ಸ್ ಅಂತರಿಕ್ಷದಲ್ಲಿ ನಡೆದಾಡ್ತಾರೆ, ಕೆಲವರು ಸೂರ್ಯನ ಹತ್ತಿರ ಹೋಗೋ ಪ್ರಯತ್ನ ಮಾಡ್ತಾರೆ. ಆದ್ರೆ ರಿಯಲ್ ಲೈಫ್ನಲ್ಲಿ ಸಾಧ್ಯವಾ? ನಾವು Mercury, Venus, Jupiter, Saturn, Europa, Sun, black hole ಇವತ್ತೆಲ್ಲವನ್ನ explore ಮಾಡೋಣ. ಪ್ರತಿಯೊಂದು ಗ್ರಹದ ಬಗ್ಗೆ, ಅಲ್ಲಿ ಹೋಗಿದ್ರೆ ಮಾನವನಿಗೆ ಏನಾಗುತ್ತೆ, ಎಷ್ಟು ಸಮಯ ಬದುಕೋದು ಸಾಧ್ಯ, ಅದರ ಹಿಂದೆ ಇರುವ ಸೈನ್ಸ್ ಏನು ಅನ್ನೋದನ್ನ ಸಿಂಪಲ್ ಕನ್ನಡದಲ್ಲಿ ನೋಡಿ. ವಾರ್ನಿಂಗ್, ನೀವು ಈ ವಿಡಿಯೋ ಸ್ಕಿಪ್ ಮಾಡಿದ್ರೆ ನೀವು ಹಾಫ್ ಇನ್ಫಾರ್ಮೇಷನ್ ಮಾತ್ರ ಪಡೆಯುತ್ತೀರಿ. ಆದ್ರೆ ಪೂರ್ಣ ವಿಡಿಯೋ ನೋಡಿದ್ರೆ ನಿಮ್ಮ ಬ್ರೈನ್ ಲಿಟ್ರಲಿ ಸ್ಪೇಸ್ ಟೂರ್ ಹೋಗುತ್ತದೆ. ಹೀಗಾಗಿ ಸೀಟ್ ಬೆಲ್ಟ್ ಕಟ್ಟಿ ಕುಳಿತುಕೊಳ್ಳಿ. ಹೊಸ ಲೋಕ, ಹೊಸ ಸೈನ್ಸ್ ನಾವು ನೋಡೋಣ. ಮೊದಲ ಡೆಸ್ಟಿನೇಷನ್ ಮರ್ಕ್ಯುರಿ.
ಮೊದಲ ಗ್ರಹ ಮರ್ಕ್ಯೂರಿ. ಭೂಮಿಗೆ ಹತ್ತಿರ ಇದ್ದರೂ ಬದುಕೋಕೆ ಅತ್ಯಂತ ಕಷ್ಟವಾದ ಜಾಗ. ಏಕೆ ಗೊತ್ತಾ? ಏಕೆಂದ್ರೆ ಅಲ್ಲಿ ಅಟ್ಮಾಸ್ಫಿಯರ್ ಆಲ್ಮೋಸ್ಟ್ ಇಲ್ಲ. ಅದರ ಕಾರಣದಿಂದ ಹಗಲು ಬಿಸಿಯೇ ಬಿಸಿ, ಸುಮಾರು ನಾಲ್ನೂರ ಮೂವತ್ತು ಡಿಗ್ರಿ ಸೆಲ್ಸಿಯಸ್ ತಲುಪುತ್ತೆ. ರಾತ್ರಿ ಬಂದ ಕೂಡಲೇ ತಕ್ಷಣ ಮೈನಸ್ ನೂರ ಎಂಬತ್ತು ಡಿಗ್ರಿ ಚಳಿ. ಇದರ ಅರ್ಥ ಏನು ಅಂದ್ರೆ, ಒಂದೇ ಜಾಗದಲ್ಲಿ ಒಂದು ಭಾಗ ಸುಟ್ಟೋಗ್ತಿರೋಷ್ಟು ಬಿಸಿ, ಇನ್ನೊಂದು ಭಾಗ ಹಿಮವಾಗುವಷ್ಟು ಚಳಿ. ಇನ್ನೊಂದು ವಿಚಿತ್ರ, ಮರ್ಕ್ಯುರಿಯಲ್ಲಿ ಒಂದು ದಿನ ಭೂಮಿಯ ಐವತ್ತೊಂಬತ್ತು ದಿನಗಳು. ಅಂದ್ರೆ ನೀನು ಅಲ್ಲಿ ಒಮ್ಮೆ ಸೂರ್ಯೋದಯ ನೋಡಿದ್ರೆ ಮತ್ತೆ ಸೂರ್ಯೋದಯ ಕಾಣೋಕೆ ಭೂಮಿಯಲ್ಲಿ ಎರಡು ತಿಂಗಳು ಕಾದ ಹಾಗೆ ಆಗುತ್ತೆ. ಇನ್ನೊಂದು ಸಮಸ್ಯೆ, ಅಟ್ಮಾಸ್ಫಿಯರ್ ಇಲ್ಲದ ಕಾರಣ ಮೀಟಿಯೋರ್ಸ್ ಅಲ್ಲಿ ನೇರವಾಗಿ ಬಡಿದು ಬೀಳ್ತವೆ. ನಮ್ಮ ಅರ್ತ್ನಲ್ಲಿ ಅಟ್ಮಾಸ್ಫಿಯರ್ ಇರುವುದರಿಂದ ಮೀಟಿಯೋರ್ಸ್ ಹೊತ್ತಿ ಹೋಗ್ತವೆ. ಆದ್ರೆ ಮರ್ಕ್ಯುರಿಯಲ್ಲಿ ಬಡದ್ರೆ ನೆಲವೇ ಕಂಪಿಸೋ ರೀತಿಯಾಗ್ತದೆ. ಹೀಗಾಗಿ ಅಲ್ಲಿ ರಾಕೆಟ್ ಇಳಿಸಿದರೂ ಮನುಷ್ಯ ಎರಡು ಸೆಕೆಂಡ್ ಬದುಕುವ ಸಾಧ್ಯತೆಯೇ ಇಲ್ಲ. ಅದಕ್ಕೆ ಕಾರಣ ಉಷ್ಣತೆ ಎಕ್ಸ್ಟ್ರೀಮ್ಸ್, ಅಟ್ಮಾಸ್ಫಿಯರ್ ಇಲ್ಲ ಮತ್ತು ರೇಡಿಯೇಷನ್ ಪ್ರೊಟೆಕ್ಷನ್ ಇಲ್ಲ. ಹೀಗಾಗಿ Mercury equals zero chance of life.
ಇದೀಗ ನಮ್ಮ ಸೌರಮಂಡಲದ ಎರಡನೇ ಗ್ರಹ ವೀನಸ್. ಕಣ್ಣಿಗೆ ಸುಂದರವಾಗಿ ಹೊಳೆಯೋ ಈ ಗ್ರಹ ನಿಜವಾಗಿ ನೋಡಿದ್ರೆ ಭೂಮಿಯ ಈವಿಲ್ ಟ್ವಿನ್ ಅಂತ ಹೆಸರಿಸಿಕೊಂಡಿದೆ. ಏಕೆ ಗೊತ್ತಾ? ಮೊದಲ ಸಮಸ್ಯೆ ಟೆಂಪರೇಚರ್. ವೀನಸ್ ಸರ್ಫೇಸ್ ಟೆಂಪರೇಚರ್ ಸುಮಾರು ನಾಲ್ಕುನೂರ ಅರವತ್ತೈದು ಡಿಗ್ರಿ ಸೆಲ್ಸಿಯಸ್. ಅಂದರೆ ಅಲ್ಲಿ ನೀನು ಒಂದು ಹಂತ ಕಟ್ಟಿದ್ರೆ ನಿನ್ನ ಶೂಸ್ ಸಹ ಕರಗಿಬಿಡುತ್ತವೆ. ಅದೇ ಟೆಂಪರೇಚರ್ನಲ್ಲಿ ಲೆಡ್, ಜಿಂಕ್, ಮೆಟಲ್ ಸಹ ಕರಗುವಷ್ಟು. ಎರಡನೆಯ ಸಮಸ್ಯೆ ಅಟ್ಮಾಸ್ಫಿಯರ್. ವೀನಸ್ ಅಟ್ಮಾಸ್ಫಿಯರ್ ಮೇನ್ ಆಗಿ ಕಾರ್ಬನ್ ಡೈಆಕ್ಸೈಡ್ನಿಂದ ತುಂಬಿದೆ. ಅದರ ಮೇಲೆ ಸಲ್ಫ್ಯೂರಿಕ್ ಆಸಿಡ್ ಕ್ಲೌಡ್ಸ್ ಹಾರಾಡುತ್ತವೆ. ನೀನು ಅಲ್ಲಿ ಹೋಗಿ ಉಸಿರಾಡೋದರ ಬದಲು ನಿನ್ನ ಲಂಗ್ಸ್ ಆಸಿಡ್ನಿಂದ ಸುಟ್ಟು ಹೋಗ್ತವೆ.
ಮೂರನೆಯ ಸಮಸ್ಯೆ ಪ್ರೆಷರ್. ವೀನಸ್ ಮೇಲೆ ನಿಂತರೆ ನಿನ್ನ ದೇಹದ ಮೇಲೆ ತೊಂಬತ್ತೆರಡು ಬಾರ್ ಪ್ರೆಷರ್ ಬೀಳುತ್ತೆ. ಅರ್ಥ ಏನು ಅಂದ್ರೆ, ಸಮುದ್ರದ ಒಂದು ಕಿಲೋಮೀಟರ್ ಆಳಕ್ಕೆ ನೀನು ಹೋದ ಹಾಗೆ ಆಗುತ್ತೆ. ಒಂದು ಕ್ಷಣದಲ್ಲೇ ನಿನ್ನ ಬಾಡಿ ಕ್ರಶ್ ಆಗ್ಬಿಡುತ್ತೆ.
ಇಮ್ಯಾಜಿನ್ ಮಾಡಿ, ನಿನ್ನ ಮುಂದೆ ಕತ್ತಲೆ ಕಮಲಬಣ್ಣದ ಆಕಾಶ, ಮೇಲೆ ಸಲ್ಫ್ಯೂರಿಕ್ ಆಸಿಡ್ ಮಳೆಯ ಹನಿಗಳು ಸುರಿಯುತ್ತಿವೆ. ನೀನು ಒಂದು ಹೆಜ್ಜೆ ಹಾಕುವ ಮುಂಚೆಯೇ ನಿನ್ನ ಸ್ಪೇಸ್ ಸೂಟ್ ಒಡೆದು ಹೋಗುತ್ತೆ ಮತ್ತು ನಿನ್ನ ದೇಹವೇ ಕ್ಷಣಾರ್ಧದಲ್ಲಿ ವೇವರಾಗ್ಬಿಡುತ್ತೆ. ಆದರೆ ವಿಜ್ಞಾನಿಗಳು ಹೇಳೋದೇನು ಗೊತ್ತಾ? ವೀನಸ್ನ ಸರ್ಫೇಸ್ ಮೇಲೆ ಬದುಕೋದು ಸಂಪೂರ್ಣ ಇಂಪಾಸಿಬಲ್. ಆದರೆ ವೀನಸ್ನ ಅಟ್ಮಾಸ್ಫಿಯರ್ನ ಐವತ್ತು ಕಿಲೋಮೀಟರ್ ಎತ್ತರದಲ್ಲಿ ಟೆಂಪರೇಚರ್ ಮತ್ತು ಪ್ರೆಷರ್ ಭೂಮಿಯಂತೆಯೇ ಇರುತ್ತದೆ. ಅದಕ್ಕಾಗಿ ಫ್ಯೂಚರ್ನಲ್ಲಿ ವಿಜ್ಞಾನಿಗಳು ಫ್ಲೋಟಿಂಗ್ ಸಿಟೀಸ್, ಅಂದರೆ ಆಕಾಶದ ಮೇಲೆ ತೇಲುವ ನಗರಗಳು ವೀನಸ್ ಕ್ಲೌಡ್ಸ್ ಮೇಲೆ ಕಟ್ಟಬಹುದು ಅನ್ನೋ ಕಾನ್ಸೆಪ್ಟ್ ಹಾಕಿದ್ದಾರೆ. ಹಾಗಾದರೆ ಸ್ಪಷ್ಟ, surface is equal to absolute hell, ಆದರೆ sky cities is equal to may be future possibility. ಅಂತಿಮವಾಗಿ ಹೇಳಬೇಕಂದ್ರೆ, Venus is the planet of fire and poison. ಅಲ್ಲಿ ಮಾನವ ಜೀವನಕ್ಕೆ ಅವಕಾಶ ಝೀರೋ ಪರ್ಸೆಂಟ್.
ನಾವು ಮಾರ್ಸ್ ಕಡೆ ಪ್ರಯಾಣ ಮಾಡ್ತೀವಿ. ನಮ್ಮ ಕಣ್ಣಿಗೆ ಹತ್ತಿರವಾದ ಕೆಂಪು ಬಣ್ಣದ ಗ್ರಹ. ಬಹುತೇಕ ಜನರಿಗೆ ಮಾರ್ಸ್ ಅಂದ್ರೆ ಸೆಕೆಂಡ್ Earth ಅನ್ನೋ ಫೀಲಿಂಗ್ ಇದೆ. ಆದರೆ ನಿಜವಾಗಿಯೂ ಅಲ್ಲಿ ಜೀವಿಸೋದು ಎಷ್ಟು ಸಾಧ್ಯ ಅಂತ ನೋಡೋಣ. ಮೊದಲ ಪ್ರಾಬ್ಲಮ್ ಅಟ್ಮಾಸ್ಫಿಯರ್. ಮಾರ್ಸ್ನ ಗಾಳಿಯ ತೊಂಬತ್ತೈದು ಪರ್ಸೆಂಟ್ ಕಾರ್ಬನ್ ಡೈಆಕ್ಸೈಡ್. ಅದಕ್ಕೆ ಮನುಷ್ಯ ಮಾಸ್ಕ್ ಇಲ್ಲದೆ ಉಸಿರೇ ಬಿಡೋಕಾಗೋದಿಲ್ಲ. ಆಮ್ಲಜನಕ ಆಲ್ಮೋಸ್ಟ್ ಇಲ್ಲ ಅನ್ನೋದ್ರಿಂದ ನಾವು ನಮ್ಮದೇ ಆಕ್ಸಿಜನ್ ಸಿಸ್ಟಮ್ ಹೊತ್ಕೊಂಡೇ ಇರಬೇಕಾಗ್ತದೆ. ಟೆಂಪರೇಚರ್ ಡೇ ಟೈಮ್ನಲ್ಲಿ ಕೆಲವು ಸಮಯ ಮೈನಸ್ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ತಲುಪಬಹುದು. ಆದರೆ ಆವರೇಜ್ ಟೆಂಪರೇಚರ್ ಮೈನಸ್ ಅರವತ್ತು ಡಿಗ್ರಿ ಸೆಲ್ಸಿಯಸ್. ಅಂದ್ರೆ ನೀನು ರಾತ್ರಿ ಹೊತ್ತು ಹೊರಗೆ ನಿಂತ್ರೆ ಒಂದೇ ಕ್ಷಣದಲ್ಲಿ ಹ್ಯೂಮನ್ ಐಸ್ ಕ್ರೀಮ್ ಆಗ್ಬಿಡ್ತೀಯ. ಇನ್ನೊಂದು ಡೇಂಜರ್ ಡಸ್ಟ್ ಸ್ಟಾರ್ಮ್ಸ್. ಮಾರ್ಸ್ ಮೇಲೆ ನಡೆಯೋ ಡಸ್ಟ್ ಸ್ಟಾರ್ಮ್ಸ್ ಅಷ್ಟು ದೊಡ್ಡದಾಗಿರ್ತವೆ, ಒಂದೇ ಬಾರಿಯಲ್ಲಿ ಸಂಪೂರ್ಣ ಪ್ಲಾನೆಟನ್ನೇ ಮುಚ್ಚಿಬಿಡ್ತವೆ. ಮತ್ತು ಇದು ಒಂದು ಎರಡು ದಿನ ಅಲ್ಲ, ಸಮ್ಟೈಮ್ಸ್ ತಿಂಗಳುಗಳ ಕಾಲ ಮುಂದುವರಿಯುತ್ತದೆ.
ಮಾರ್ಸ್ ಬಗ್ಗೆ ಒಳ್ಳೆಯ ಸುದ್ದಿ ಕೂಡ ಇದೆ. ಅದರ ಪೋಲ್ಸ್ ಬಳಿ ಐಸ್ ಕ್ಯಾಪ್ಸ್ ಕನ್ಫರ್ಮ್ ಆಗಿವೆ. ಅಲ್ಲಿ ಇರುವ ನೀರು ಭವಿಷ್ಯದಲ್ಲಿ ಕುಡಿಯಲು, ಆಕ್ಸಿಜನ್ ತಯಾರಿಸಲು ಅಥವಾ ರಾಕೆಟ್ ಫ್ಯೂಲ್ ಮಾಡಲು ಉಪಯೋಗಿಸಬಹುದು. ಈಲಾನ್ ಮಸ್ಕ್ ತರಹ ವಿಷನರೀಸ್ ಹೇಳ್ತಾರೆ, ಭವಿಷ್ಯದಲ್ಲಿ ಮಾರ್ಸ್ ಮೇಲೆ ಡೋಮ್ ಸಿಟೀಸ್ ಕಟ್ಟಬಹುದು, ಅಲ್ಲಿ ಸಾವಿರಾರು ಜನ ಪರ್ಮನೆಂಟ್ ಆಗಿ ಬದುಕಬಹುದು. ಆದ್ರೆ ಇವತ್ತು reality ಏನು ಗೊತ್ತಾ? ಮಾರ್ಸ್ ಮೇಲೆ ಸಾಮಾನ್ಯ ಜೀವನ ನಡೆಸೋದು ಸಾಧ್ಯವಿಲ್ಲ. ಅಲ್ಲಿ ಮನುಷ್ಯ ಬದುಕೋಕೆ ತಂತ್ರಜ್ಞಾನದ ದೊಡ್ಡ ಸಪೋರ್ಟ್ ಬೇಕು. ಹೀಗಾಗಿ ಮಾರ್ಸ್ ನಮ್ಮ ಕನಸಿನ ಎರಡನೇ ಮನೆ, ಆದ್ರೆ ಅದು ಇನ್ನು ದೂರದ ಕನಸು ಮಾತ್ರ.
ಇನ್ನು ಜೂಪಿಟರ್ ಬಗ್ಗೆ ಮಾತಾಡೋಣ.
ಇದು ನಮ್ಮ ಸೋಲಾರ್ ಸಿಸ್ಟಮ್ನ ಅತಿ ದೊಡ್ಡ ಗ್ರಹ. ಆದ್ರೆ ಜೂಪಿಟರ್ ಮೇಲೆ ನಿಲ್ಲೋದು ಅಸಾಧ್ಯ, ಏಕೆಂದ್ರೆ ಅದು ಸಂಪೂರ್ಣ ಗ್ಯಾಸ್ ಪ್ಲಾನೆಟ್, ಸಾಲಿಡ್ ಸರ್ಫೇಸ್ ಇಲ್ಲ. ಅದರ ಮೇಲೆ ಅಟ್ಮಾಸ್ಫಿಯರ್ ಬಹಳ ಡೆನ್ಸ್. ಅಲ್ಲಿ ಗ್ರಾವಿಟಿ ಅರ್ತ್ಗಿಂತ ಎರಡು ಪಾಯಿಂಟ್ ಐದು ಪಟ್ಟು ಹೆಚ್ಚು. ಒಬ್ಬ ಮನುಷ್ಯ ಅಲ್ಲಿ ಇಳಿದ ಕೂಡಲೇ ಅದ್ಭುತವಾದ ಗ್ರಾವಿಟಿ ಮತ್ತು ಭಾರಿ ಒತ್ತಡದಿಂದ ಕುಸಿದು ಹೋಗುತ್ತಾನೆ. ಮತ್ತೆ ಜೂಪಿಟರ್ನಲ್ಲಿ ಬಿರುಗಾಳಿ, ಅದರ ಗಾಳಿಯ ವೇಗ ಮುನ್ನೂರು ಮೈಲುಗಳಿಗಿಂತ ಹೆಚ್ಚು. ಇದು ಅರ್ತ್ನಲ್ಲಿರುವ ಭಯಾನಕ ಟೊರ್ನಾಡೋಗಿಂತಲೂ ಭೀಕರ. ಹೀಗಾಗಿ ಜೂಪಿಟರ್ ಮೇಲೆ ಮನುಷ್ಯ ಬದುಕೋದು ಝೀರೋ ಚಾನ್ಸ್. ಅದರ ಮೇಲೆ ನಿಲ್ಲೋದನ್ನ ಮರೆತು ಬಿಡಿ. ಅದರ ಅಟ್ಮಾಸ್ಫಿಯರ್ ಒಳಗೆ ಹೋಗೋದ್ರಲ್ಲೇ ವೇಪರೈಸ್ ಆಗಿಬಿಡುತ್ತೇವೆ.
ಇನ್ನು ಸ್ಯಾಟರ್ನ್ ಬಗ್ಗೆ ಮಾತಾಡೋಣ. ಸ್ಯಾಟರ್ನ್ ಒಂದು ದೊಡ್ಡ ಗ್ಯಾಸ್ ಪ್ಲಾನೆಟ್, ಜೂಪಿಟರ್ ತರಹ. ಅದಕ್ಕೆ ಸಾಲಿಡ್ ಸರ್ಫೇಸ್ ಇಲ್ಲ. ಅದರ ಮುಖ್ಯ ವಿಶೇಷತೆ ಏನ್ ಗೊತ್ತಾ? ಅದರ ಸುಂದರ ರಿಂಗ್ಸ್. ಈ ರಿಂಗ್ಸ್ ಮುಖ್ಯವಾಗಿ ಹಿಮದ ತುಂಡುಗಳು ಮತ್ತು ಧೂಳಿನ ಕಣಗಳಿಂದ ಕೂಡಿವೆ. ಕೆಲವು ಕಣಗಳು ಅಕ್ಕಿಧಾನ್ಯದಷ್ಟು ಸಣ್ಣವು, ಮತ್ತೆ ಕೆಲವೊಂದು ಬಿಲ್ಡಿಂಗ್ಗಿಂತಲೂ ದೊಡ್ಡವು. ಟೆಂಪರೇಚರ್ ಮೈನಸ್ ಇನ್ನೂರು ಡಿಗ್ರಿ ಸೆಲ್ಸಿಯಸ್ ಹತ್ತಿರ. ಅಲ್ಲಿ ಯಾರಾದ್ರೂ ಹೋದರೆ ಕ್ಷಣಾರ್ಧದಲ್ಲೇ ಹಿಮವಾಗಿ ಬಿಡುತ್ತಾರೆ, ಫ್ರೀಸ್. ಇನ್ನೊಂದು ಸಮಸ್ಯೆ, ಸ್ಯಾಟರ್ನ್ನ ಗ್ರಾವಿಟಿ ಅರ್ತ್ಗಿಂತ ಹೆಚ್ಚು. ಅದರ ಡೆನ್ಸ್ ಅಟ್ಮಾಸ್ಫಿಯರ್ ಒಳಗೆ ಹೋದರೆ ತೀವ್ರ ಒತ್ತಡ, ತೀವ್ರ ತಂಪು ಎರಡೂ ಒಟ್ಟಿಗೆ. ಮಾನವನು ಬದುಕೋಕೆ ಸಾಧ್ಯವಿಲ್ಲ. ಹೀಗಾಗಿ ಸ್ಪಷ್ಟವಾಗಿ ಹೇಳಬೇಕಂದ್ರೆ, ಸ್ಯಾಟರ್ನ್ ಒಂದು ದೂರದಿಂದ ನೋಡಕ್ಕೆ ಅತಿ ಸುಂದರವಾದ ಗ್ರಹ. ಆದರೆ ಅಲ್ಲಿ ಮಾನವನ ಜೀವನ ಝೀರೋ ಪರ್ಸೆಂಟ್ ಚಾನ್ಸ್.
ಯುರೋಪಾ ಅಂದ್ರೆ ಜುಪಿಟರ್ನ ಒಂದು ಚಂದ್ರ. ಅದರ ಮೇಲ್ಮೈ ಸಂಪೂರ್ಣ ಹಿಮದಿಂದ ಕೂಡಿದೆ. ವಿಜ್ಞಾನಿಗಳು ಹೇಳ್ತಾರೆ, ಆ ಹಿಮದ ಕೆಳಗಡೆ ದೊಡ್ಡ ಸಮುದ್ರ ಇದೆ, ಅಲ್ಲಿ ಜೀವಿಗಳಿರಬಹುದು ಅನ್ನೋ ನಿರೀಕ್ಷೆ ಇದೆ. ಆದ್ರೆ ದೊಡ್ಡ ತೊಂದರೆಗಳು: ಟೆಂಪರೇಚರ್ ಮೈನಸ್ ನೂರ ಅರವತ್ತು ಡಿಗ್ರಿ ಸೆಲ್ಸಿಯಸ್, ಮೈನಸ್ ಇನ್ನೂರ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್. ಅಲ್ಲಿನ ಅಟ್ಮಾಸ್ಫಿಯರ್, ಆಕ್ಸಿಜನ್ ಸಿಗೋದಿಲ್ಲ. ಜುಪಿಟರ್ನ ರೇಡಿಯೇಷನ್ ತುಂಬಾ ಜಾಸ್ತಿ. ಸರ್ಫೇಸ್ ಮೇಲೆ ಐಸ್ ಕ್ವೇಕ್ಸ್ ಆಗ್ತವೆ, ಭೂಮಿಯ ಭೂಕಂಪ ತರಹ, ಆದರೆ ಹಿಮ ಒಡೆಯಿರುವುದು.
ಹೀಗಾಗಿ ಮನುಷ್ಯ ಯುರೋಪಾ ಮೇಲೆ ಬದುಕುವುದು ಅಸಾಧ್ಯ. ಅಲ್ಲಿ ಮಾನವನಿಗೆ ಬೇಕಾಗುವ ಆಮ್ಲಜನಕ, ತಾಪಮಾನ, ರಕ್ಷಣಾ ವ್ಯವಸ್ಥೆ ಯಾವುದೂ ಇಲ್ಲ. ಆದ್ರೆ ಒಂದು ರೋಚಕ ವಿಚಾರ ಇದೆ. ನಾಸಾ ಈಗಲೇ ಯುರೋಪಾ ಕ್ಲಿಪ್ಪರ್ ಮಿಷನ್ ಅನ್ನು ಲಾಂಚ್ ಮಾಡೋಕೆ ತಯಾರಿ ಮಾಡ್ತಿದೆ. ಅದರ ಉದ್ದೇಶ ಯುರೋಪಾನ ಹಿಮದ ಕೆಳಗಿನ ಸಮುದ್ರದಲ್ಲಿ ಜೀವಿಗಳ ಗುರುತು ಹುಡುಕೋದು. ಅಂತಿಮವಾಗಿ ಹೇಳ್ಬೇಕಂದ್ರೆ, ಯುರೋಪಾ ಅಂದ್ರೆ ಏಲಿಯನ್ ಲೈಫ್ ಹುಡುಕೋ ಅತ್ಯುತ್ತಮ ಜಾಗ. ಆದ್ರೆ ಮಾನವನ ಬದುಕು ಝೀರೋ ಪರ್ಸೆಂಟ್ ಚಾನ್ಸ್.
ಈಗ ಟೈಟನ್ ಬಗ್ಗೆ ಮಾತಾಡೋಣ. ಟೈಟನ್ ಅಂದ್ರೆ ಸ್ಯಾಟರ್ನ್ನ ಅತಿ ದೊಡ್ಡ ಚಂದ್ರ ಮತ್ತು ಸೌರಮಂಡಲದ ಎರಡನೇ ಅತಿ ದೊಡ್ಡ ಮೂನ್. ಇದರ ವಿಶೇಷತೆ ಏನ್ ಗೊತ್ತಾ?
ಟೈಟನ್ನಲ್ಲಿ ಒಂದು ದಪ್ಪವಾದ ಅಟ್ಮಾಸ್ಫಿಯರ್ ಇದೆ. ಅದು ಮುಖ್ಯವಾಗಿ ನೈಟ್ರೋಜನ್ ಮತ್ತು ಮೀಥೇನ್ನಿಂದ ಕೂಡಿದೆ. ಸರ್ಫೇಸ್ ಮೇಲೆ ಲೇಕ್, ರಿವರ್ಸ್, ಸೀಸ್ ಇವೆ. ಆದರೆ ಅವು ನೀರಿನಿಂದಲ್ಲ, ಅವು ಲಿಕ್ವಿಡ್ ಮಿಥೇನ್ ಮತ್ತು ಈಥೇನ್ನಿಂದ ಕೂಡಿವೆ. ಅಂದ್ರೆ ಅಲ್ಲಿ ನಿಜವಾಗಿಯೂ ಮೀಥೇನ್ ನದಿಗಳು ಹರಿಯುತ್ತಿವೆ.
ಎರಡು ಸಾವಿರದ ಐದರಲ್ಲಿ ನಾಸಾದ ಹ್ಯೂಗನ್ಸ್ ಪ್ರೋಬ್ ಟೈಟನ್ ಮೇಲೆ ಇಳಿದು ಅಲ್ಲಿ ಮಳೆ, ನದಿಗಳು, ಹಿಮದ ಪರ್ವತಗಳು ಇವೆ ಅನ್ನೋದನ್ನ ಕ್ಯಾಪ್ಚರ್ ಮಾಡಿತು. ಟೆಂಪರೇಚರ ಮೈನಸ್ ನೂರ ಎಂಬತ್ತು ಡಿಗ್ರಿ ಸೆಲ್ಸಿಯಸ್. ಅಂದ್ರೆ ಅಲ್ಲಿ ನೀರು ಗಟ್ಟಿಯಾಗಿ ಕಲ್ಲಿನಂತೆ ಇರುತ್ತದೆ. ಮೆಥೇನ್ ಮಾತ್ರ ಲಿಕ್ವಿಡ್ ಆಗಿ ಹರಿಯುತ್ತದೆ. ವಿಜ್ಞಾನಿಗಳು ಹೇಳ್ತಾರೆ, ಭವಿಷ್ಯದಲ್ಲಿ ಟೈಟನ್ನ ಮೆಥೇನ್ ಲೇಕ್ಸ್ ಬಳಸಿಕೊಂಡು ರಾಕೆಟ್ ಫ್ಯೂಯಲ್ ತಯಾರಿಸಬಹುದು. ಅಂತಿಮವಾಗಿ ಹೇಳಬೇಕಂದ್ರೆ ಟೈಟನ್ ಒಂದು ಸೆಕೆಂಡ್ ಅರ್ತ್ ಲೈಕ್ ವರ್ಲ್ಡ್. ಹಾ, ಏಲಿಯನ್ ಲೈಫ್ ಸಿಗೋ ಸಾಧ್ಯತೆ ತುಂಬಾ ಕಡಿಮೆ. ಆದ್ರೆ ಭವಿಷ್ಯದಲ್ಲಿ ಮಾನವ ವಸತಿ, ಕಾಲನೈಸೇಷನ್ಗೆ ಟೈಟನ್ ಒಂದು ಆಕರ್ಷಕ ಆಯ್ಕೆ.
ಯುರೇನಸ್ ಮತ್ತು ನೆಪ್ಟ್ಯೂನ್ ಈ ಎರಡನ್ನೂ ಐಸ್ ಜಾಯಂಟ್ಸ್ ಅಂತ ಕರೀತಾರೆ. ಅವುಗಳ ವಾತಾವರಣದಲ್ಲಿ ಮುಖ್ಯವಾಗಿ ಹೈಡ್ರೋಜನ್, ಹೀಲಿಯಂ, ಮೆಥೇನ್ ಇರುತ್ತವೆ. ಮೆಥೇನ್ನ ಕಾರಣಕ್ಕೆ ಯುರೇನಸ್ ಮತ್ತು ನೆಪ್ಟ್ಯೂನ್ ಆ ಸುಂದರ ನೀಲಿ ಬಣ್ಣ ಸಿಗುತ್ತೆ. ತಾಪಮಾನವ? ಯುರೇನಸ್ ಸುಮಾರು ಮೈನಸ್ ಎರಡು ನೂರ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್, ನೆಪ್ಟ್ಯೂನ್ ಸುಮಾರು ಮೈನಸ್ ಎರಡು ನೂರ ಮೂವತ್ತು ಡಿಗ್ರಿ ಸೆಲ್ಸಿಯಸ್. ಅಂದರೆ ಅಲ್ಲಿ ಮನುಷ್ಯ ಕ್ಷಣದಲ್ಲೇ ಹಿಮವಾಗಿ ಬಿಡುತ್ತಾನೆ. ಶಾಕ್ ಏನು ಗೊತ್ತಾ? ನೆಪ್ಟ್ಯೂನ್ ಸೌರಮಂಡಲದ ಅತ್ಯಂತ ವೇಗದ ಗಾಳಿಗಳು ಬೀಸುತ್ತವೆ. ಗಂಟೆಗೆ ಎರಡು ಸಾವಿರ ಕಿಲೋಮೀಟರ್ ವೇಗ, ಅಂದರೆ ಫೈಟರ್ ಜೆಟ್ಗಿಂತಲೂ ಹೆಚ್ಚು. ಹೀಗಾಗಿ ಮನುಷ್ಯ ಸರ್ವೈವಲ್ ಅಲ್ಲಿ ಝೀರೋ ಪರ್ಸೆಂಟ್ ಚಾನ್ಸ್. ಅಂತಿಮವಾಗಿ ಹೇಳಬೇಕಂದ್ರೆ ಯುರೇನಸ್ ಮತ್ತು ನೆಪ್ಟ್ಯೂನ್ ಅಂದ್ರೆ ಅದ್ಭುತವಾಗಿ ಸುಂದರ, ಆದರೆ ಮಾನವ ಜೀವನಕ್ಕೆ ಅಸಾಧ್ಯ ಸ್ಥಳ.
ಸೂರ್ಯ ನಮ್ಮ ಜೀವದ ಮೂಲ. ಸೂರ್ಯ ಅಂದ್ರೆ ಒಂದು ಬೃಹತ್ ಗ್ಯಾಸಿನ ಗೋಳ. ಅದು ಮುಖ್ಯವಾಗಿ ಹೈಡ್ರೋಜನ್ ಮತ್ತು ಹೀಲಿಯಂನಿಂದ ಕೂಡಿರುತ್ತೆ. ಟೆಂಪರೇಚರ್ ಸೂರ್ಯನ ಸರ್ಫೇಸ್ ಸುಮಾರು ಐದು ಸಾವಿರದ ಐನೂರು ಡಿಗ್ರಿ ಸೆಲ್ಸಿಯಸ್. ಅದರ ಒಳಗಿನ ಕೋರ್ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ಡಿಗ್ರಿ ಸೆಲ್ಸಿಯಸ್. ಅಷ್ಟು ಹೈ ಟೆಂಪರೇಚರ್ ಅಂದ್ರೆ ಯಾವುದೇ ಲೋಹ, ಕಲ್ಲು ಕ್ಷಣಾರ್ಧದಲ್ಲೇ ಕರಗಿ ಹೋಗ್ತದೆ. Human survival impossible. ನಮ್ಮ ಸ್ಪೇಸ್ ಸೂಟ್ ಗರಿಷ್ಠ ಇನ್ನೂರೈವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನವರೆಗೂ ಮಾತ್ರ ಪ್ರೊಟೆಕ್ಟ್ ಮಾಡಬಲ್ಲದು. ಶಾಕ್ ಏನ್ ಗೊತ್ತಾ? ಸೂರ್ಯನ ಕೊರೋನಾ ಅಂದ್ರೆ ಹೊರಗಿನ ವಾತಾವರಣ ಮೇಲ್ಮೈಗಿಂತಲೂ ಲಕ್ಷಾಂತರ ಪಟ್ಟು ಬಿಸಿ. ಇದು ಇಂದಿಗೂ ವಿಜ್ಞಾನಿಗಳಿಗೆ ದೊಡ್ಡ ಮಿಸ್ಟ್ರಿ. ಅಂತಿಮವಾಗಿ ಹೇಳ್ಬೇಕಂದ್ರೆ ಸೂರ್ಯ ನಮ್ಮ ಜೀವದ ಮೂಲ, ಆದ್ರೆ ಅದರ ಹತ್ತಿರ ಹೋಗೋದು ಇನ್ಸ್ಟಂಟ್ ಡೆತ್.
ಬ್ಲ್ಯಾಕ್ ಹೋಲ್ ಬ್ರಹ್ಮಾಂಡದ ಭಯಾನಕ ರಹಸ್ಯ.
ಬ್ಲ್ಯಾಕ್ ಹೋಲ್ ಅಂದ್ರೆ ಏನು ಗೊತ್ತಾ? ಒಂದು ದೊಡ್ಡ ನಕ್ಷತ್ರ ತನ್ನ ಇಂಧನ ಮುಗಿಸಿದ್ಮೇಲೆ ಅದು ಸೂಪರ್ನೋವಾ ಸ್ಫೋಟ ಆಗಿ ಸಿಡಿದು ಅದರ ಒಳಗಿನ ಭಾಗ ಕುಸಿದು ಹೋಗುತ್ತೆ. ಅಲ್ಲಿ ಉಂಟಾಗೋದು ಅತಿ ಭಾರೀ ಗುರುತ್ವಶಕ್ತಿಯ ಬಿಂದು. ಅದೇ ಬ್ಲ್ಯಾಕ್ ಹೋಲ್. ಇದರ ಗ್ರಾವಿಟಿ ಅಷ್ಟು ಜಾಸ್ತಿ, ಬೆಳಕು ಕೂಡ ಹೊರಬರಲು ಸಾಧ್ಯವಿಲ್ಲ. ಅದರ ಕಾರಣಕ್ಕೆ ಇದನ್ನು ಬ್ಲ್ಯಾಕ್ ಹೋಲ್ ಅಂತ ಕರೀತಾರೆ.
ಇಮ್ಯಾಜಿನ್ ಮಾಡಿ, ನೀವು ಬ್ಲ್ಯಾಕ್ ಹೋಲ್ ಹತ್ತಿರ ಹೋದ್ರೆ ನಿಮ್ಮ ದೇಹ ಸ್ಪಗೆಟ್ಟಿಫಿಕೇಶನ್ ಆಗಿಬಿಡುತ್ತೆ. ಅಂದ್ರೆ ವರ್ಟಿಕಲ್ ದಿಕ್ಕಿನಲ್ಲಿ ಉದ್ದವಾಗಿ ಎಳೆಯಲ್ಪಟ್ಟು ಹಾರಿಸಾಂಟಲ್ ದಿಕ್ಕಿನಲ್ಲಿ ಕುಗ್ಗಿಬಿಡುತ್ತೆ. ಟೆಂಪರೇಚರ್ ಬ್ಲ್ಯಾಕ್ ಹೋಲ್ನ ಇವೆಂಟ್ ಹೊರೈಸಾನ್ ಬಳಿ ಸೂರ್ಯನಿಗಿಂತಲೂ ಲಕ್ಷಾಂತರ ಪಟ್ಟು ಹೆಚ್ಚು ಬಿಸಿ. ಆದ್ರೆ ಒಳಗೆ ಏನಾಗುತ್ತೆ ಅನ್ನೋದು ಇಂದಿಗೂ ವಿಜ್ಞಾನಿಗಳಿಗೆ ಮಿಸ್ಟರಿ. ಹ್ಯೂಮನ್ ಸರ್ವೈವಲ್ ಶೂನ್ಯ, zero percent chance. Black hole ಅಂದ್ರೆ ಬ್ರಹ್ಮಾಂಡದ ಗುರುತ್ವ ಶಕ್ತಿಯ ದೈತ್ಯ. ಒಮ್ಮೆ ಒಳಗೆ ಹೋದರೆ ಟೈಮ್, ಮ್ಯಾಟರ್, ಲೈಟ್ ಎಲ್ಲವೂ ಅಳಿದು ಹೋಗುತ್ತವೆ.
ಇವತ್ತು ನಾವು ವೀನಸ್, ಮಾರ್ಸ್, ಜೂಪಿಟರ್, ಶನಿ, Europa, Titan ಮತ್ತು ಬ್ಲ್ಯಾಕ್ ಹೋಲ್ ತನಕ ಎಲ್ಲ ಜಾಗಗಳನ್ನು ಕಂಡುಹಿಡಿದ್ವಿ. ಆದರೆ ಒಂದು ವಿಷಯ ಸ್ಪಷ್ಟ, ಭೂಮಿ ಮಾತ್ರ ನಮ್ಮ ನಿಜವಾದ ಮನೆ. ಬೇರೆಡೆ ಬದುಕೋದು ಅಸಾಧ್ಯ, ಅಥವಾ ಬದುಕಬೇಕಾದರೂ ಅದಕ್ಕೆ ಅತ್ಯಾಧುನಿಕ ತಂತ್ರಜ್ಞಾನ ಬೇಕು. ವಿಜ್ಞಾನ ನಮಗೆ ಭವಿಷ್ಯದ ಸಾಧ್ಯತೆಗಳನ್ನ ತೋರಿಸುತ್ತೆ. ಆದರೆ ಇಂದಿನ ಸತ್ಯ ಏನು ಗೊತ್ತಾ? ಬದುಕು ಸಾಧ್ಯವಾಗಿರುವ ಏಕೈಕ ಜಾಗ ಭೂಮಿ. ಆದ್ರಿಂದ ಈ ಭೂಮಿಯನ್ನು ಕಾಪಾಡೋದು ನಮ್ಮ ದೊಡ್ಡ ಜವಾಬ್ದಾರಿ. ಹೀಗಾಗಿ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಇನ್ನಷ್ಟು ವಿಜ್ಞಾನ ಕಥೆಗಳಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಗಿಯುವ ಮುನ್ನ ಒಂದು ಪ್ರಶ್ನೆ: ನಿಮಗೆ ಯಾವ ಗ್ರಹ ಅಥವಾ ಉಪಗ್ರಹ ಫ್ಯಾಸಿನೇಟ್ ಮಾಡ್ತದೆ? ಕಮೆಂಟ್ನಲ್ಲಿ ಬರೆದು ಹೇಳಿ. ನಾನು ನಿಮ್ಮ ಉತ್ತರ ಕಾಯ್ತೀನಿ. ಮತ್ತೆ ಮುಂದಿನ ಎಪಿಸೋಡ್ನಲ್ಲಿ ಭೇಟಿಯಾಗೋಣ.